ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಹಿಂದಿನ ವ್ಲಾಗಲ್ಲಿ ಸೋಫಾ, ಹೊಸ ಡೈನಿಂಗ್ ಟೇಬಲ್ ಎಲ್ಲ ತೊಗೊಂಡು ಬಂದಿದ್ದೆಲ್ಲ ನಾನು ತೋರಿಸ್ದೆ ಆ್ಯಂಡ್ ತುಂಬ ಜನ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕಮೆಂಟ್ ಮಾಡಿದ್ರಿ. ಮತ್ತು ನಾನು ಪ್ರೈಸ್ ನೀವು ಕೇಳೇ ಕೇಳ್ತೀರಾ ಅಂದ್ಬಿಟ್ಟು ಡೀಟೇಲಾಗಿ ಸೋಫಾ ಮತ್ತು ಡೈನಿಂಗ್ ಟೇಬಲ್ಲು, ಚೇರು, ಟಿಪಾಯಿ ಎಲ್ಲದಕ್ಕೂ ಎಷ್ಟಾಗಿದೆ ಏನು ಅಂತ ಡೀಟೇಲಾಗಿ ಹೇಳಿದ್ದೀನಿ. ಬಟ್ ಸ್ಟಿಲ್ ಕೆಲವರು ಕಂಪ್ಲೀಟಾಗಿ ವಿಡಿಯೋ ನೋಡಿರೋದಿಲ್ಲ, ಅವರು ಕಮೆಂಟ್ ಮಾಡ್ತಿರ್ತಾರೆ ಎಷ್ಟಾಯಿತು ಏನು ಅಂತ. ಸೊ ನೋಡಿಲ್ಲ ಅಂದರೆ ಡೀಟೇಲಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ಕಂಪ್ಲೀಟ್ ಡೀಟೇಲ್ಸನ್ನು ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ಶಾಪಿಂಗ್ ಅದು ಇದು ಅಂತ ಎಲ್ಲೂ ಹೋಗೋದಕ್ಕೆ ಆಗಿರಲಿಲ್ಲ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಆರಾಮಂತ ಅನಿಸ್ತಿದೆ. ಇವತ್ತು ಇನ್ನೂ ನಾವು ಕರ್ಟನ್ಸ್ ಎಲ್ಲ ಪೆಂಡಿಂಗ್ ಇದೆ, ಅದು ತುಂಬ ಬೇಸಿಕ್ ಅಲ್ವಾ ಮನೆಗೆ. ಸೊ ಕರ್ಟನ್ ಸೆಲೆಕ್ಷನಿಗೆ ಹೋಗಬೇಕು, ಮತ್ತು ಮ್ಯಾಟ್ಸು ಮತ್ತು ಕಾರ್ಪೆಟ್ಸ್ ಎಲ್ಲ ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ವಿ. ಆ ವಿಷಯವಾಗಿ ಹೊರಗಡೆ ಹೋಗಬೇಕು. ಅಥರ್ವ ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಸ್ಕೂಲಿಂದ ಬಂದಮೇಲೆ ಅವನಿಗೆ ಊಟ ಮಾಡಿಸಿ ಮಲಗಿಸಿ ಆಮೇಲೆ ನಾನು ನವೀನ್ ಇಬ್ಬರು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲ ಸ್ವಲ್ಪ ಮೋಡ ಥರನೇ ಇದೆ, ಬಿಸಿಲು ಅಷ್ಟೊಂದಿಲ್ಲ. ಇನ್ನು ಇರ್ಬೋದು ನನ್ನ ಫೇಸಲ್ಲಿ ಕೆಲವ್ರು ಹೇಳ್ತಾ ಇದ್ರು, ರಮ್ಯಾ ಇವಾಗ ನಿಮ್ಮ ಫೇಸ್ ತುಂಬ ಚೆನ್ನಾಗಿ ಕಾಣ್ತಿದೆ, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಂತೂ ನೋಡೋದಕ್ಕೆ ಆಗ್ತಾ ಇರಲಿಲ್ಲ, ನೀವೇ ಅಲ್ಲ ಅಂತ ಅನ್ನಿಸ್ತಾ ಇತ್ತು, ಅಷ್ಟರ ಮಟ್ಟಿಗೆ ಆಗಿತ್ತು ಅಂತ. ಸೊ ಮೇ ಬಿ ಈಗಲೂ ಅದೇ ಥರ ವರ್ಸ್ಟ್ ಕೇಸ್ ಆಗ್ತಿತ್ತೇನೋ, ಬಟ್ ನಾನು ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ. ಕೆಲವ್ರು ಕೇಳಿದ್ರಿ ಟ್ರೀಟ್ಮೆಂಟ್ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟು. ಸೊ ನಾನು ಅಂಡರ್ ಟ್ರೀಟ್ಮೆಂಟಲ್ಲಿ ಇದ್ದೀನಿ ಅಂತ ಹೇಳಿದ್ದೆ. ಅದು ಆ್ಯಕ್ಚುಲಿ ಒಂದು Cureskin. So Cureskin ಬಗ್ಗೆ ಹೇಳ್ತೀನಿ. ಇಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗಿ, ಎಸ್ಪೆಷಲಿ ಈ ಟೈಮಲ್ಲಿ ನನಗೆ ಗಂಟೆ ಗಂಟೆ ಹಾಸ್ಪಿಟಲ್ಗೆ ಹೋಗಿ ಸ್ಕಿನ್ ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ ಎಲ್ಲ ಬರೋದಕ್ಕೆ ಆಗೋದಿಲ್ಲ, ಪೇಷನ್ಸ್ ಇರಲ್ಲ. ಹೀಗಿರ್ಬೇಕಾದ್ರೆ ನಾವು ಮನೇಲೇ ಕುತ್ಕೊಂಡು ಸ್ಪೆಷಲೈಸ್ಡ್ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ನಮ್ಮ ಸ್ಕಿನ್ನಿಗೆ ಟ್ರೀಟ್ಮೆಂಟನ್ನು ತೊಗೋಬೋದು. ಸ್ಕಿನ್ ಮಾತ್ರ ಅಲ್ಲ, ಕೆಲವ್ರಿಗೆ ಹೇರ್ ಫಾಲ್ ಪ್ರಾಬ್ಲಮ್ ಇರುತ್ತೆ, ಹೇರ್ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೆ, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೆ. ಯಾವುದಕ್ಕಾದರೂ ನೀವು ಮನೇಲೇ ಕುತ್ಕೊಂಡು ಟ್ರೀಟ್ಮೆಂಟ್ನ ತೊಗೋಬೋದು. ಇದು ಆ್ಯಕ್ಚುಲಿ Cureskin application ಸಿಗುತ್ತೆ, ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಬೇಕು. ಸೊ ಡೌನ್ಲೋಡ್ ಮಾಡಿಕೊಂಡು ಅದಾದಮೇಲೆ ನಿಮಗೆ ಮೇಲಾ ಫೀಮೇಲಾ ಅಂತ ಕೇಳ್ತಾರೆ. ಸೊ ನಾವಲ್ಲಿ ಫೀಮೇಲ್ನ ಸೆಲೆಕ್ಟ್ ಮಾಡ್ತೀನಿ. ಅದಾದಮೇಲೆ ನಮ್ಮ ನೇಮ್ ಇರ್ಬೋದು, ಏಜ್ ಇರ್ಬೋದು, ಅದನ್ನೆಲ್ಲ ಕೇಳ್ತಾ ಹೋಗುತ್ತೆ, ಒಂದಷ್ಟು ಡೀಟೇಲ್ಸ್ನ ಕೇಳ್ತಾರೆ. ಸೊ ಅದಾದಮೇಲೆ ಅಲ್ಲಿ ಮತ್ತೆ ನಮಗೆ ಒಂದಷ್ಟು ಕ್ವಶನ್ಸ್ನ ಕೇಳ್ತಾರೆ. ಮ್ಯಾರಿಡಾ, ಮತ್ತು ಪ್ರೆಗ್ನೆಂಟ್ ಇದ್ದೀರಾ, ಮತ್ತು ನಿಮ್ಮ ಪ್ರಾಬ್ಲಮ್ ಏನು, ಸ್ಕಿನ್ ರಿಲೇಟೆಡಾ, ಹೇರ್ ರಿಲೇಟೆಡಾ. ಮತ್ತು ಈಗ ನನಗೇನು ಪ್ರಾಬ್ಲಮ್ ಇತ್ತು ಅಂದರೆ ಪಿಗ್ಮೆಂಟೇಷನ್, ಆ್ಯಕ್ನೆ ಪ್ರಾಬ್ಲಮ್ ಇತ್ತು, ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ಸ್ ಇದೆಲ್ಲ ಇತ್ತು. ಸೊ ನಾವು ಆ ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ಅದಾದಮೇಲೆ ಅವ್ರು ಮತ್ತೆ ಅದಕ್ಕೆ ಒಂದಷ್ಟು ಕ್ವಶನ್ಸ್ನ ಕೇಳ್ತಾ ನಮ್ಮ ಸ್ಕಿನ್ಗೆ ನಮ್ಮ ಫೇಸ್ಗೆ ಫ್ರಂಟಿಂದ ಒಂದು ಫೋಟೋ ತೆಗೆಯೋದಕ್ಕೆ ಹೇಳ್ತಾರೆ.
ಸೈಡ್ ಪೋಸಿಂದ ಒಂದು ಫೋಟೋನ ಕಳ್ಸೋದಕ್ಕೆ ಹೇಳ್ತಾರೆ. ಅದನ್ನ ನೋಡಿ ಅಲ್ಲಿ ಸ್ಪೆಷಲೈಸ್ಡ್ ಡರ್ಮಟಾಲಜಿಸ್ಟು ನಮ್ಮ ಸ್ಕಿನ್ನಲ್ಲಿ, ನಮ್ಮ ಫೇಸಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ಅವರು ನೋಡಿಬಿಟ್ಟು ನಮಗೆ ಒಂದು ಕಸ್ಟಮೈಸ್ಡ್ ಕಿಟ್ಟನ್ನ ರೆಡಿ ಮಾಡ್ತಾರೆ. ನೋಡಿ, ಇದೇ ಥರ. ಸೊ ನನಗೂ ಕೂಡ ನನ್ನ ಒಂದು ಕಿಟ್ಟನ್ನು ರೆಡಿ ಮಾಡಿ ಕಳಿಸಿದ್ದಾರೆ. ಸೊ ಈ ಕಿಟ್ಟಲ್ಲಿ ನನಗೆ 1499 ರೂಪಾಯಿ ವರ್ತಿರುವಂಥ ಪ್ರಾಡಕ್ಟನ್ನ ಕಳಿಸಿರುವಂಥದ್ದು. ಯೂಶಲಿ ನಾವು ಹೊರಗಡೆ ಡಾಕ್ಟ್ರಿಗೆ ತೋರಿಸ್ತೀವಿ ಅಂದರೆ ಒಂದು ಇಲ್ಲಿ ಕನ್ಸಲ್ಟೇಷನ್ ಫ್ರೀ ಇರುತ್ತೆ. ಫ್ರೀ ಕನ್ಸಲ್ಟೇಷನಲ್ಲಿ ನಮಗೆ ಅವರೊಂದು ಕಸ್ಟಮೈಸ್ಡ್ ಕಿಟ್ಟನ್ನ ರೆಡಿ ಮಾಡ್ತಾರೆ. ಸೊ ಇದು ಪ್ರೈಸ್ ಬಂದು 1499. ಅದೇ ನಾವು ಹೊರಗಡೆ ಹೋಗಿ ತೋರಿಸ್ಕೊಂಡ್ರೆ ನಮಗೆ 2,500ದಿಂದ 3,000ದವರೆಗೂ ಖರ್ಚಾಗುತ್ತೆ. ಸೊ ಈ ಒಂದು ಕಿಟ್ಟನ್ನ ನಮಗೇನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಅವ್ರು ಅನಲೈಸ್ ಮಾಡಿ ಕಸ್ಟಮೈಸ್ ಮಾಡಿ ಒಂದು ಕಿಟ್ಟನ್ನ ಕಳಿಸ್ಕೊಡ್ತಾರೆ. ಸೊ ಅದು ಕಳಿಸ್ಕೊಟ್ಟಾದ್ಮೇಲೆ ಅಷ್ಟಿಗೆ ಸ್ಟಾಪ್ ಆಗಿಬಿಡಲ್ಲ. ಅದಾದಮೇಲೆ ಅವ್ರು ಮತ್ತೆ ಫಾಲೋ ಅಪ್ ಮಾಡ್ತಾರೆ. 15 ಡೇಸ್ಗೆ, 20 ಡೇಸ್ಗೆ ಮತ್ತೆ ಅದು ಫಾಲೋಅಪ್ ಇರುತ್ತೆ ಡಾಕ್ಟರಿಂದ. ನಮಗಿದು ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಫಾಲೋಅಪ್ ಇರುತ್ತೆ. ಈವನ್ ಡಯಟ್ ಪ್ಲ್ಯಾನ್ ಕೂಡ ಗೈಡ್ ಮಾಡೋ ಅಂಥದ್ದು. ಸೊ ತುಂಬಾ ವರ್ತಿ ಅಂತ ಅನ್ನಿಸ್ತು ನನಗೆ. 1499ಗೆ ನಾವು ಮನೇಲೇ ಕೂತ್ಕೊಂಡು ಯಾವ ಡಾಕ್ಟ್ರನ್ನೂ ಹೋಗಿ ಗಂಟೆ ಗಂಟೆ ಹೋಗಿ ಕಾದು ಟ್ರೀಟ್ಮೆಂಟ್ ತೊಗೊಳ್ಳೋ ಹಾಗಿಲ್ಲ. ಮನೇಲೇ ಕೂತ್ಕೊಂಡು ಈ ಒಂದು ಟ್ರೀಟ್ಮೆಂಟ್ನ ತೊಗೋಬೋದು. ಆ್ಯಂಡ್ ತುಂಬ ಚೇಂಜಸ್ ಆಗುತ್ತೆ ನನ್ನ ಫೇಸಲ್ಲೂ ಅಷ್ಟೇ. ಹೇಳಿದ್ನಲ್ಲ, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಎಷ್ಟು ವರ್ಸ್ಟ್ ಕೇಸ್ ಇತ್ತು. ಈಗ ನಾನು Cureskin ಯೂಸ್ ಮಾಡಾದ್ಮೇಲೆ ನನಗೆ ಫೀಲಿಂಗ್ ಬೆಟರ್ ಅಂತ ಅನ್ನಿಸ್ತಿದೆ. ಒಂದಷ್ಟು ಚೇಂಜಸ್ ಆಗಿದೆ. ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಹಂಗೆಲ್ಲ ಆಗ್ತಿರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಸೊ ಈ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ನಂಗೆ ಅನುಕೂಲ ಆಯಿತು ಅಂತ ಹೇಳ್ಬೋದು. ಮತ್ತು ನೀವೇನಾದರೂ ಈ ಒಂದು Cureskin ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ನೀವು ಹೋಗ್ಬಿಟ್ಟು ಚೆಕ್ ಮಾಡಿ ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವು ಹಾಗೆ ನನ್ನ ಒಂದು ಕೂಪನ್ ಕೋಡನ್ನು ಯೂಸ್ ಮಾಡೋದ್ರಿಂದ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಅಕ್ಕ ಮನೆಗೆ ಬಂದಿದ್ಲು. ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್, ಈಗ ದಸರಾ ಹಬ್ಬ ಬರ್ತಾ ಇದೆ ಅಲ್ವಾ, ಸುಮಾರು ಕಲೆಕ್ಷನ್ಸ್ಗಳನ್ನ ಸೌರ ಕಲೆಕ್ಷನ್ಸಲ್ಲಿ ಸ್ಟಾಕ್ ಮಾಡಿದ್ದಾಳೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಕೊಡು ನನ್ನ ವೀವರ್ಸಿಗೂ ತೋರಿಸ್ತೀನಿ, ಸೊ ಬೇಕಿದ್ದವರು ತಗೋಬೋದಲ್ವಾ ಅಂತ ಅಂದ್ಬಿಟ್ಟು. ಒಳ್ಳೊಳ್ಳೆ ಕಲರ್ಸ್ ಇದೆ ಮತ್ತು ಯುನೀಕ್ ಕಲರ್ಸ್ ಇದೆಲ್ಲ. ಸೊ ಸೌರ ಕಲೆಕ್ಷನ್ಸ್ಗೆ ನೀನು ನಂಬರ್ ಕೊಟ್ಬಿಡು, ನಾನು ವಾಟ್ಸಪ್ ನಂಬರ್ ಹಾಕ್ಬಿಡ್ತೀನಿ. ಯಾಕಂದರೆ ಎಷ್ಟೋ ಜನ ಇನ್ಸ್ಟಾ ಯೂಸ್ ಮಾಡ್ತಿರಲ್ಲ ಅಲ್ವಾ, ಸೊ ಅವರಿಗೆ ಹೆಲ್ಪ್ ಆಗುತ್ತೆ.
ಹೌದು,
ಇದು ನೋಡಿ, ಇದು ಮೆಹಂದಿ ಕಲರು ಒಂಥರ ತುಂಬ ಚೆನ್ನಾಗಿರುತ್ತೆ ಒಂಥರ.
ನಾನು ನಂಬರ್ ಕೊಡ್ತೀನಿ ಸ್ಕ್ರೀನ್ ಮೇಲೆ ಶೇರ್ ಮಾಡಿ.
ಹಾಂ, ಸೊ ಇದಿಷ್ಟು ಫ್ಯಾನ್ಸಿ ಕಲರಲ್ಲಿ, ಫ್ಯಾನ್ಸಿ ಸ್ಯಾರಿಯಲ್ಲಿ ಇರುವಂಥದ್ದು.
ಇದು ಚೆನ್ನಾಗಿದೆ, ಇದಂತೂ ಸೂಪರ್.
ಈ ಕಲರ್ ಕಾಂಬಿನೇಷನ್ ಅಂತೂ ಯಾವಾಗಲೂ ಅದು evergreen, yellow and blue.
ಹೌದು.
ಇದರಲ್ಲಿ ಇನ್ಯಾವ ಕಲರ್ಸ್ ಇದೆ?
ನೋಡಿ, ಇದು ಹೆಂಗಿದೆ.
ಇದಂತೂ ನಾನು ಯೆಲ್ಲೋ ಪರ್ಪಲ್ ಒಂದು ಸ್ಯಾರಿ ತುಂಬ ಡಿಮ್ಯಾಂಡ್ ಬಂತು.
ಹೌದು, ವೇರ್ ಮಾಡಿದ್ದಲ್ಲ.
ನಾನು ಈ ಕಲರಲ್ಲಿ ಸ್ಟಿಚ್ ಮಾಡಿಸಿದ್ದೆ, ಸಖತ್ತಾಗಿದೆ. ಮೆಟೀರಿಯಲ್ ಅಂತೂ ಬೆಣ್ಣೆ ಥರ ಇದೆ.
ಇದು ಯುನೀಕ್ ಕಲರ್. ಇದು ತುಂಬ ಜನ ಕೇಳ್ತಾ ಇದ್ರು. ಮಿನಿ ಮೈಸೂರು ಸಿಲ್ಕ್ ಬಂತಲ್ಲ, ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ನಮ್ಮ ಸೌರ ಕಲೆಕ್ಷನ್ಸಿಂದನೇ ಸುಮಾರು ಸ್ಯಾರಿ ತೊಗೊಂಡಿದ್ದಾರೆ.
ಹೌದು, ಆ ಟೈಮಲ್ಲಿ.
ಇದು ಯೆಲ್ಲೋ ಆ್ಯಂಡ್ ಪರ್ಪಲ್ ಕ್ರೇಪ್ ಸಿಲ್ಕಲ್ಲಿ ನಾವು ಹಾಕಿದ್ವಿ.
ಹೌದು.
ಆರೆಂಜ್, ಯೆಲ್ಲೋ ಆ್ಯಂಡ್ ಪರ್ಪಲ್ ಅಂತೀನಿ, ಆರೆಂಜ್ ಆ್ಯಂಡ್ ಪರ್ಪಲ್ ತುಂಬ ಡಿಮ್ಯಾಂಡ್ ಇತ್ತು ಇದಕ್ಕೆ.
ಆ ಕಲರ್ ಅಂತೂ ಯಾವಾಗಲೂ.
ಇದು ನಿಮ್ಮ ಗೃಹ ಪ್ರವೇಶಕ್ಕೆ ಹಾಕಿದ್ದು ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ.
ಹೌದು, ಎಷ್ಟು ಜನ ಕೇಳ್ತಾ ಇದ್ರು ಅದನ್ನ. ಇದು ಚೆನ್ನಾಗಿದೆ, ಪರ್ಪಲ್ ಮತ್ತೆ ಯೆಲ್ಲೋ ಕಾಂಬಿನೇಷನ್ ರಿಚ್ ಆಗಿದೆ.
ಸೊ ನೋಡಿ, ಸೌರ ಕಲೆಕ್ಷನ್ಸಲ್ಲಿ ಇಷ್ಟೆಲ್ಲ ಸ್ಟಾಕ್ ಬಂದಿದೆ. ನಾನು ಅದಕ್ಕೆ ಅವಳು ಸ್ಟಾಕ್ ತಗೊಬಂದು ಹೀಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಮನೆಗೆ ಬಂದಿದ್ಲು. ನನ್ನ ವೀವರ್ಸ್ಗೂ ತೋರಿಸ್ಬಿಡ್ತೀನಿ, ಏನಾದರೂ ಹಬ್ಬಕ್ಕೆ ಹೇಗಿದ್ರು ಶಾಪಿಂಗ್ ಮಾಡ್ಬೇಕು ಅನ್ಕೊಂಡಿರ್ತಾರೆ.
ನಂಗೆ ಸ್ಯಾರಿ ಎಲ್ಲ ತಗೊಬರ್ರಿ, ಎಲ್ಲ ಹೊಲ್ಸ್ಕೊಬಿಡೋದೆ ನಾನು ಅನ್ನಿಸ್ತಾ.
ನೋಡ್ತಾ ಇದ್ರೆ ಸೀರಿಯಸ್ಲಿ ಹಾಗೆ ಫೀಲ್ ಆಗ್ತಿರುತ್ತೆ ನಮಗೆ.
ಅಷ್ಟು ಚೆನ್ನಾಗಿದೆ ಕಲರ್ಸ್ ಆಕ್ಚುಲಿ.
ನಾನೊಂದು ಇನ್ನೊಂದು ಹೊಲ್ಸ್ಕೊಬಿಡೋಣ, ಸ್ಟಾಕ್ ಬರೋದೇ ತಡ, ಇಬ್ಬರು ಆಗಲೇ ಮಾತಾಡ್ಕೊಟ್ಟಿರ್ತೀವಿ, ಇಬ್ಬರು ಒಂದೊಂದು ಕಲರ್ ತೊಗೊಬಿಡೋಣ ಅಂತ ಅಂದ್ಬಿಟ್ಟು.
ಹೌದು.
ತುಂಬ ಚೆನ್ನಾಗಿದೆ. ನನಗಿದು ಒಂಥರ ಡಿಫ್ರೆಂಟ್ ಇದೆಯಲ್ಲ
ಅಲ್ವಾ, ಸಕ್ಕತ್ತಾಗಿದೆ ಕಲರ್ ಅದು.
ಅನಿಸ್ತಾ ಇದೆ. ಸೊ ಈಗ ನಾವು ಅಮ್ಮನ ಮನೆಗೆ ಹೋಗಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ಹೋಗಬೇಕು.
ಹ್ಮ್.
ಮಧ್ಯಾಹ್ನ ಹೊರಗೆ ಹೋಗ್ತೀವಿ ಅಂದ್ಕೊಂಡು ಈಗ ಸಂಜೆ ಆಗಿದೆ, ಇವಾಗ ಹೋಗ್ತಾ ಇದ್ದೀವಿ ನಾವು. ನಮ್ಮ ಅಥರ್ವ ನಿದ್ರೆ ಮಾಡಿ ಎದ್ಬಿಟ್ನಾ, ಅವನಿಗೆ ಅರ್ಧ ನಿದ್ರೆ ಆಯಿತು, ಏನು ಕತೆನೋ, ಅಳ್ತಾನೇ ಇದ್ದಾನೆ ಕಂಟಿನ್ಯೂಸ್ ಆಗಿ. ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ ಹೇಳೀಗ, ಎಲ್ಲಿಗೆ ಹೋಗೋಣ? ಹಾ, ಎಲ್ಲಿಗೆ ಹೋಗೋದು?
ಎಲ್ಲ ಕಣ ಹೇಳ್ಬಿಡಿ ಆಯ್ತು.
ಮೂವಿ?
ಯಾವ ಮೂವಿಗೆ ಹೋಗೋಣ?
ಓ, ಯಾವ ಮೂವಿಗೆ ಹೋಗೋದು? ಸೌಮ್ಯ ಮಮ್ಮಿ ಮನೆಗೆ ಹೋಗೋಣ.
ಆಯ್ತು, ಅಲ್ಲೇ ಹೋಗೋಣ ಬನ್ನಿ.
ಹಾ ಸರಿ,
ಓಕೆ, ಚಿಕ್ಕ ಬಾಯ್ ಹೇಳಿ.
ಹುಷಾರಾಗಿ ಬನ್ನಿ, ಹುಷಾರಾಗಿ ಬರ್ತೀನಿ ಅಂತ ಅವನು. ಈಗ ನಮ್ಮನೆ ಹತ್ರ ಬಂದ್ವಿ, ಬಂದ್ಬಿಟ್ಟು ಲೈಟ್ ಆನ್ ಮಾಡ್ಬಿಟ್ಟು ಹೋಗೋಣ ಅಂತ ಮೀನಾ ಬಜಾರ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಇವತ್ತು ಏನೇನೋ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ, ಕರ್ಟನ್ಸ್ ನೋಡೋಣ, ಕಾರ್ಪೆಟ್ ನೋಡೋಣ, ಮ್ಯಾಟ್ಸ್ ನೋಡೋಣ ಅಂತ. ಏನೂ ಆಗಲಿಲ್ಲ. ಇಲ್ಲಿ ಸ್ಯಾರಿ ಎಲ್ಲ ತೋರಿಸ್ದೆ ಅಲ್ವಾ, ತೋರ್ಸಾದ್ಮೇಲೆ ಊಟಕ್ಕೆ ಅಂತ ಅಮ್ಮನ ಮನೆಗೆ ಹೋದ್ವಿ. ನಾನು ನಮ್ಮ ಅಕ್ಕ ಒಂದಷ್ಟು ಹೊತ್ತು ಹರಟೆ ಹೊಡ್ಕೊಂಡು ಸುಸ್ತಾಗ್ಬಿಟ್ಟಿತ್ತು. ಊಟ ಮಾಡಿದಾಗಲೇ 3, 3:30. ಸೊ ಹಂಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ ಅಲ್ವಾ ಅಥರ್ವ. ಇವನು ಸ್ವಲ್ಪ ಲೇಟಾಗಿ ಮಲ್ಕೊಂಡಲ್ಲ, ನಿದ್ರೆ ಇನ್ನೂ, ಅದಕ್ಕೆ ಫುಲ್ಲು ಅವನು ಒಂಥರ ಮೂಡಿ ಅಳ್ತಾನೆ ಇದ್ದಾನೆ ಎದ್ದಾಗ್ಲಿಂದ. ಈಗ ಅದಕ್ಕೆ ಮೀನಾ ಬಜಾರ್ಗೆ ಹೋಗ್ಬಿಟ್ಟು ಬರೋಣ ಒಂದು ರೌಂಡು, ಅದಾದ್ಮೇಲೆ ನಮ್ಮ ಅಕ್ಕನ ಮನೆ ಚಿಕನ್ ಬಿರಿಯಾನಿ ಮಾಡ್ತೀನಿ ಬಾ ಅಲ್ಲಿಗೇನೆ ಅಂತ ಅಂದ್ಲು. ಸೊ ಅಲ್ಲೇ ರಾತ್ರಿ ಊಟ ಮುಗಿಸ್ಕೊಂಡು ಬರಬೇಕು. ಈಗ ನವೀನ್ ಲೈಟ್ ಹಾಕ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಏನೋ ಬಿಸಿಲಿಲ್ಲ ಅಂತ ಅಂದರೆ ಆ್ಯಕ್ಟಿವ್ ಆಗೇ ಇರೋದಕ್ಕಾಗಲ್ಲ, ಮೋಡ ಮೋಡ ಥರ ಇದ್ದರೆ ಇಷ್ಟನೇ ಆಗಲ್ಲ ವೆದರು. ಬಿಸಿಲಿದ್ರೆ ಫುಲ್ ಆ್ಯಕ್ಟಿವ್ ಆಗಿರ್ತೀವಿ.
ಬೆಳಗ್ಗೆಯಿಂದ ಸ್ವಲ್ಪ ಕ್ಲೀನಿಂಗು ಅದು ಇದು ಸ್ವಲ್ಪ ಮಾಡ್ಕೊಂಡ್ವಿ. ಅದರಿಂದ ನಾನು ಮಧ್ಯಾಹ್ನ ಫ್ರೆಶ್ ಅಪ್ ಆಗಿದ್ದೆ, ಮಧ್ಯಾಹ್ನ ಆಯಿತು. ಬೆಳಗ್ಗೆ ಎಲ್ಲ ಸ್ವಲ್ಪ ಬಟ್ಟೆಗಳು ಜೋಡಿಸ್ಕೊಳ್ಳೋದು, ಕಿಚನಲ್ಲಿ ಪಾತ್ರೆಗಳು ಬೇಡದಿರೋದನ್ನೆಲ್ಲ ಸ್ಟೋರ್ ರೂಮ್ಗೆ ಎತ್ತಿಡೋದು, ಮೇಲ್ಗಡೆ ವಾರ್ಡ್ರೂಮ್ಗೆ ಎತ್ತಿಡೋದು, ಆ ಕೆಲಸಗಳೆಲ್ಲ ಸ್ವಲ್ಪ ಮುಗಿಸ್ಕೊಂಡ್ವಿ ಇವತ್ತು. ಎಷ್ಟೋ ಬೆಟರ್ ಅನ್ನಿಸ್ತಿದೆ ಈಗ. ಹಾಗೆ ನನ್ನ ಮಗ ತುಂಬ ಅಳ್ತಾ ಇದ್ನಲ್ಲ, ಅವ್ನು KFC ಬೇಕು ಅಂತ ಬೇರೆ ಹೇಳ್ತಾ ಇದ್ದ. ಅವಾಗವಾಗ ನೆನ್ಸ್ಕೊಬಿಡ್ತಾನೆ. ಅದಕ್ಕೆ ಹೇಗಿದ್ರೂ ಅರ್ಧ ನಿದ್ದೆ ಆಗಿದೆ ಅವನಿಗೆ, ತುಂಬಾ ಒಂಥರ ಬೇಜಾರಲ್ಲಿದ್ದ. ಸೊ ಅವ್ನು ಇಷ್ಟಪಟ್ಟಿದ್ದು KFC ಕೊಡ್ಸೋಣ ಅಂತ ಅಂದ್ಬಿಟ್ಟು KFCಗೆ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದಿದ ತಕ್ಷಣ ಅವ್ನ ಮುಖದ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗಿಬಿಡ್ತು. ಬಟ್ ಜಾಸ್ತಿ ಕೊಡಬಾರ್ದು ಇದನ್ನೆಲ್ಲ, ಮೈದಾಯಿಂದ ಮಾಡಿರ್ತಾರೆ. ನನಗೆ ಯಾವಾಗಲೂ ಬೈತಿರ್ತಾರೆ, ನವೀನ್ ನೀನು ಅಭ್ಯಾಸ ಮಾಡಿಬಿಡ್ತೀಯ ಅಂತ ಅಂದ್ಬಿಟ್ಟು. ಬಟ್ ನನಗೇನೋ ಅಂದರೆ ಏನು ವಾರದಲ್ಲಿ ಒಂದು ಸಲ ಎರಡು ಸಲ ಆ ಥರನೂ ಇರಲ್ಲ, ಒಂದು ತಿಂಗ್ಳಿಗೆ ಒಂದು ಸಲನೋ ಆ ಥರ ಯಾವಾಗಲೂ ಇರುತ್ತೆ. ಬಟ್ ಅವ್ನು ಖುಷಿ ಪಡ್ತಾನಲ್ಲ ಅಂತ ಅಂದ್ಬಿಟ್ಟು ಓಕೆ ಅಷ್ಟೊಂದು ಅಳ್ತಾ ಇದ್ನಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಅವನು ಚಿಕನ್ ಪಾಪ್ಕಾರ್ನ್ ತೊಗೊಂಡ, ಹಾಗೆ ಒಂದು ಬರ್ಗರ್ ಕೂಡ ತೊಗೊಂಡ್ವಿ. ಸೊ ಅದನ್ನು ತಿಂದಾದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು ಅವನಿಗೆ, ಖುಷಿಯಾದ. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಮೀನಾ ಬಜಾರ್ಗೆ. ಇಲ್ಲಿ ಏನಕ್ಕೆ ಬಂದ್ವಿ ಅಂತ ಅಂದರೆ ನಮಗೆ ಐಡಿಯಾನೇ ಇಲ್ಲ. ನಮ್ಗೆ ಆ್ಯಕ್ಚುಲಿ ನಿಮಗೆ ಗೊತ್ತಲ್ಲ, ಸೋಫಾ ನಾವು ತೊಗೊಂಡಿರೋದು light colour. So sofa cover ಇರಲಿ ಏನಕ್ಕೂ ಸೇಫ್ಟಿಗೆ ಅನ್ನೋದೊಂದು ಮೈಂಡಲ್ಲಿತ್ತು. ಸೋಫಾ ಕವರ್ ಒಂದು ತೊಗೋಬೇಕು. ಆ್ಯಕ್ಚುಲಿ ಆ ಸೋಫಾಗೆ ಕವರ್ ಹಾಕ್ತಾ ಇದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಸ್ಟಿಲ್ ನಮ್ಮ ಅಥರ್ವ ಇದ್ದಾಗ ಸೋಫಾ ಕವರ್ ಯೂಸ್ ಮಾಡಿದ್ರೆ ಬೆಟರ್ ಅಂತ ಅನ್ನಿಸ್ತು. ಜೊತೆಗೆ ಕೆಳಗಡೆ ಕಾರ್ಪೆಟ್ ತೊಗೋಬೇಕಿತ್ತು. ಮತ್ತು ಸ್ಕ್ರೀನು ಯಾವುದೋ ಒಂದು ಶಾಪ್ ಹೇಳಿದರು, ಅಲ್ಲಿ ಚೆನ್ನಾಗಿರುತ್ತೆ ನೋಡಿ ಅಂತ ಅಂದ್ಬಿಟ್ಟು ಒಂದು ರೌಂಡ್ ಹೋಗಿ ಬರೋಣ. ಇಲ್ಲಿ ಕಾರ್ ತೊಗೊಂಡು ಬಂದರೆ ಯಾವಾಗಲೂ ಪ್ರಾಬ್ಲಮ್ಮು, ಬಟ್ ಏನೂ ಮಾಡೋದಕ್ಕಾಗಲ್ಲ, ನಾನು ಗಾಡೀಲಿ ಓಡಾಡೋದಕ್ಕಾಗಲ್ಲ ಅಂತ ಕಾರಲ್ಲೇ ಬಂದ್ವಿ. ಸ್ವಲ್ಪ ಜಾಗ ಎಲ್ಲಾದರೂ ಸಿಕ್ಕಿದ್ರೆ ಕಾರ್ ಪಾರ್ಕ್ ಮಾಡಿಬಿಟ್ಟು ಓಡಾಡ್ಕೊಂಡು ಬರೋಣ, ಸುತ್ತಾಡ್ಕೊಂಡು ಬರೋಣ, ಏನಾದರೂ ಇಷ್ಟ ಆದರೆ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಈಗ ಕಾರ್ ಪಾರ್ಕಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ, ಜಾಗ ಎಲ್ಲಿದೆಯಪ್ಪ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಹುಡುಕ್ತಾ ಇದ್ದೀವಿ.
ಬಂದಾಗೆಲ್ಲ ಕಾರ್ ಪಾರ್ಕಿಂಗ್ದೇ ದೊಡ್ಡ ಪ್ರಾಬ್ಲಮ್ ನಮ್ಗೆ. ಹೇಗೋ ಸ್ಪೇಸ್ ಆಯ್ತು, ನಿಲ್ಸಿದ್ವಿ.
ಮುಂಚೆ ಒಂದು ಶಾಪ್ಗೆ ಹೋಗಿದ್ವಿ, ಅಲ್ಲಿ ಸ್ಕ್ರೀನ್ ನೋಡೋಣ ಅಂದ್ಬಿಟ್ಟು. ಆದರೆ ಅಲ್ಲಿ ನಮ್ಗೆ ಅಷ್ಟೊಂದೇನು ಲೈಕ್ ಆಗಲಿಲ್ಲ. ಓಕೆ ಬಿಡಿ ನೋಡೋಣ ಬೇರೆ ಕಡೆ ಅಂತ ಅಂದ್ಬಿಟ್ಟು ಬರಬೇಕಾದ್ರೆ ಇದೊಂದು ಬಟ್ಟೆ ಶಾಪ್ ಕಾಣಿಸ್ತು. ಇಲ್ಲಿ ಆ ಥರ ಒಂದು ಬರ್ಡೇ ಬರ್ತಿದೆಯಲ್ಲ, ಆಲ್ರೆಡಿ ಅವ್ರ ದೊಡ್ಡಮ್ಮ ಅವನಿಗೆ ಬಟ್ಟೆ ತೊಗೊಟ್ಟಿದ್ದಾರೆ ಬರ್ಡೇಗೆ. ಸೊ ನಾವೊಂದು ನೋಡೋಣ ಅಂತ ಅಂದ್ಬಿಟ್ಟು, ಚೆನ್ನಾಗಿದೆಯಾ ಏನು ಇಲ್ಲೊಂದು ಸಲ ಟ್ರೈ ಮಾಡೋಣ, ಅಂಗಡಿ ಒಳಗಡೆ ಹೋಗಿ ನೋಡಿದಾಗ ಗೊತ್ತಾಗುತ್ತಲ್ವ ಕಲೆಕ್ಷನ್ಸ್ ಹೇಗಿದೆ ಏನು ಅಂತ ಅಂದ್ಬಿಟ್ಟು ಓಕೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸುಮಾರು ಕಲೆಕ್ಷನ್ಸ್ ಇತ್ತು, ಅದನ್ನೇ ನೋಡ್ತಾ ಇದ್ದಾರೆ ನವೀನ್. ನನಗಂತೂ ಹೆಣ್ಮಕ್ಳು ಬಟ್ಟೆ
ತುಂಬ ಅಟ್ರ್ಯಾಕ್ಟ್ ಆಗ್ತಾಯಿತ್ತು, ಅಷ್ಟೊಂದು ಕಲೆಕ್ಷನ್ಸ್ ಇತ್ತು. ಬಟ್ ಗಂಡು ಮಕ್ಳದ್ದು ಯಾವಾಗಲೂ ಅದೇ ಪ್ಯಾಂಟು, ಅದೇ ಶರ್ಟು, ಟೀ ಶರ್ಟು ಅಥವಾ ಪುಲ್ ಓವರು ಅದು ಇದು ಅಂದ್ಕೊಂಡಿರುತ್ತೆ. ಬಟ್ ಹೆಣ್ಮಕ್ಳು ಬಟ್ಟೆಲಂತೂ ಎಷ್ಟು ಕ್ಯೂಟ್ ಕ್ಯೂಟಾಗಿರೋ ಡ್ರೆಸ್ಗಳೆಲ್ಲ ಇತ್ತು ಗೊತ್ತಾ. ನಾನಂತೂ ಅದನ್ನೇ ಅನ್ಕೊತಾ ಇದ್ದೆ. ಅಥರ್ವನ್ಗೆ ಅದೇ ಬಟ್ಟೆ, ಟೀ ಶರ್ಟು, ಜೀನ್ಸು ಆ ಥರದ್ದೇ ತೊಗೋಬೇಕಲ್ಲ ಅಂತ ಅಂದ್ಬಿಟ್ಟು. ನೋಡೋಣ, ನೆಕ್ಸ್ಟ್ ಬೇಬಿ ಏನಾದರೂ ಗರ್ಲ್ ಆದರೆ ಆಗ ನಾನು ಗರ್ಲ್ ಬೇಬಿಗೆ different different variety collections baby girl dress ತೊಗೊಳೋದಕ್ಕೆ ನನಗೆ ಚಾನ್ಸ್ ಸಿಗುತ್ತಾ ಏನು ಅಂತ ಅಂದ್ಬಿಟ್ಟು. ಆ ವಿಷಯದಲ್ಲಂತೂ ಸಿಕ್ಕಾಪಟ್ಟೆ ಅದೊಂಥರ ಕ್ಯೂರಿಯಾಸಿಟಿ ಅಲ್ವಾ, ಯಾವ ಬೇಬಿ ಆಗ್ಬೋದು ಏನು ಅಂತ. ಇಲ್ಲಿ ನೋಡಿ ಬಟ್ಟೆಗಳು, ಹೆಣ್ಮಕ್ಳು ಬಟ್ಟೆಗಳಂತೂ ಎಷ್ಟು ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ. ಬಟ್ ನೋಡೋಣ, ಇನ್ನೊಂದು 3 ತಿಂಗಳು ವೆಯ್ಟ್ ಮಾಡಿನೇ ನೋಡಬೇಕು ಯಾವ ಬೇಬಿ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ಬಟ್ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ, ತುಂಬಾ ಕ್ಯೂಟ್ ಕ್ಯೂಟಾಗಿರೋವಂಥ ಹೆಣ್ಮಕ್ಳು ಡ್ರೆಸ್ಸಸ್ ಇತ್ತು. ನಮ್ಮ ಅಥರ್ವಂಗ್ ಅವ್ರ ಪಪ್ಪ ನೋಡ್ತಾ ಇದ್ದಾರೆ, ನೋಡೋಣ ಅವರೇ ಸೆಲೆಕ್ಟ್ ಮಾಡಲಿ ಅಂತ ಸುಮ್ಮನಾದೆ ನಾನು. ನಾನಿಲ್ಲಿ ಹೆಣ್ಮಕ್ಳು ಬಟ್ಟೆಗಳು ನೋಡಿಕೊಂಡು ನಾನು ಎಂಜಾಯ್ ಮಾಡ್ತಾಯಿದ್ದೆ, ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು. ಅವರು ಅದು ಬೇಡ ಇದು ಬೇಡ, ಮಗನಿಗೆ ಸೆಲೆಕ್ಟ್ ಮಾಡೋದಕ್ಕೆ ಸುಮಾರು ಹೊತ್ತು ತೊಗೊಂಡ್ಬಿಡ್ತಾರೆ. ಬಟ್ ನಾನು ಯೂಶ್ವಲಿ ಹಾಗಲ್ಲ, ಒಂದು ಯಾವುದಾದ್ರೂ ನೋಡಿದ ತಕ್ಷಣ ಇಷ್ಟ ಆದರೆ ಅದನ್ನು ಸೆಲೆಕ್ಟ್ ಮಾಡಿಬಿಡ್ತೀನಿ. ಅವ್ರು ನೋಡ್ತಾ ಇದ್ದಾರೆ ಯಾವುದು ಅದರಲ್ಲಿ ಇಷ್ಟ ಆದರೆ ಸೈಜ್ ಸಿಗ್ತಾ ಇರಲಿಲ್ಲ. ಸೊ ಪ್ಯಾಂಟ್ ಮತ್ತು ಶರ್ಟಲ್ಲಿ ನೋಡ್ತಾಯಿದ್ರು, ಅದನ್ನೇ ಓಕೆ ನಾನು ನಿಂತ್ಕೊಂಡು ನೋಡ್ತಾಯಿದ್ದೆ. ಓಕೆ ಸೆಲೆಕ್ಟ್ ಮಾಡಿ ಬಿಟ್ಬಿಟ್ಟಿದ್ದೆ ನವೀನ್ಗೆ, ಈ ಸಲ ನೀವೇ ಸೆಲೆಕ್ಟ್ ಮಾಡಬೇಕು ಅಂತ. ಅವ್ರು ಫೈನಲಿ ಸೆಲೆಕ್ಟ್ ಮಾಡಿ ಈಗ ಬಿಲ್ ಕೂಡ ಹಾಕಿಸ್ತಾ ಇದ್ದಾರೆ. ಇಲ್ಲಿ ಫಿಕ್ಸ್ಡ್ ರೇಟ್ ಅಂತ ಇತ್ತು, ಪೇಲೆಸ್ ಬೈ ಮೋರ್ ಅಂತೆ, ಬಟ್ ಅಷ್ಟೊಂದು ಕಮ್ಮಿ ಏನಿರಲಿಲ್ಲ. ನಮಗೆ ಆಲ್ಮೋಸ್ಟ್ 1150 ರೂಪಾಯಿ ಏನೋ ಆಯಿತು ಒಂದು ಬಟ್ಟೆಗೆ. ಓಕೆ ಅಂತ ಅಂದ್ಬಿಟ್ಟು ಈಗ ಅವರು ಪೇ ಮಾಡ್ತಾಯಿದ್ದಾರೆ. ನಾವು ಹೊರಗಡೆ ನಿಂತ್ಕೊಂಡಿದ್ವಿ, ಮಳೆ ಹನಿ ಆಗ್ತಾಯಿತ್ತು, ಸಣ್ಣ ಸಣ್ಣದಾಗಿ ಮಳೆ ಬರೋದಕ್ಕೆ ಶುರು ಆಗ್ತಾಯಿತ್ತು. ಇವನು ಖುಷಿ ಮಳೆ ಬಂದರೆ, ಇವನು ಡ್ಯಾನ್ಸ್ ಮಾಡ್ಕೊಂಡು ನಿಂತಿದ್ದ ಮಳೆ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು. ಸೊ ಮೀನಾ ಬಜಾರಲ್ಲಿ ಅಥರ್ವನ್ಗೆ ಫಸ್ಟ್ ಶಾಪಿಂಗ್ ಮಾಡಿದ್ದು. ಓಕೆ ಇನ್ನೇನು ನೋಡೋಣ ಅಂತ ಅಂದ್ಬಿಟ್ಟು ಹಾಗೇ ಒಂದು ರೌಂಡ್ ಸುತ್ತಾಡ್ಕೊಂಡು ಇವತ್ತು ಮೀನಾ ಬಜಾರ್ ಶಾಪಿಂಗ್ ಅಂದ್ಕೊಂಡು ನಾನೇನಾದರೂ ಸ್ವಲ್ಪ ಈ ಸ್ಟೋನ್ ಎಲ್ಲ ಇರುತ್ತಲ್ಲ, ಸ್ವಲ್ಪ ಗ್ರ್ಯಾಂಡಾಗಿರೋ ಅಂಥ ಫ್ಯಾನ್ಸಿ ಸ್ಲಿಪ್ಪರ್ಸ್ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಬಟ್ ಈಗೆಲ್ಲ ಹೀಲ್ಡೆಲ್ಲ ತೊಗೊಂಡ್ರು ಯೂಸ್ ಆಗಲ್ಲ. ಸೊ ನವೀನ್ ಸುಮ್ಮನೆ ಏನು ತೆಗ್ದಿಟ್ಕೊತೀಯಾ ಅಂತ ಅಂದರು. ಓಕೆ ಬೇಡ ಬಿಡಿ ಅಂದ್ಕೊಂಡು ಬಂದ್ವಿ. ಇಲ್ಲೊಂದು ಶಾಪ್ ಹೇಳಿದರು, ಈ ಶಾಪಲ್ಲಿ ಸ್ಕ್ರೀನು ಮತ್ತು ಕಾರ್ಪೆಟ್ಟು ಮ್ಯಾಟ್ ಎಲ್ಲ ಚೆನ್ನಾಗಿರೋದು ಸಿಗುತ್ತೆ ಅಂತ. ಅದನ್ನು ಹುಡ್ಕೊಂಡು ಈ ಶಾಪಿಗೆ ಬಂದಿದ್ವಿ. ಫ್ಯಾನ್ಸಿಯಾಗಿರೋವಂಥ ಕರ್ಟನ್ಸು ಅದು ಇದು ಏನೋ ಇತ್ತು. ಬಟ್ ನಮಗೆ ಕಾರ್ಪೆಟ್ ನನಗೆ ನೆಲಕ್ಕೆ ಬೇಕಾಗಿರೋ ಥರದ್ದು ಇಲ್ಲಿ ಇರಲಿಲ್ಲ. ಅವರು ಸುಮಾರು ಕಲೆಕ್ಷನ್ಸ್ ಎಲ್ಲ ತರಿಸಿದ್ರು, ಬಟ್ ನನಗೆ ಬೇಕಾಗಿರೋ ಥರದ್ದು ಇಲ್ಲಿ ಸಿಗಲಿಲ್ಲ. ಬಿಡಿ, ನಾನೇನು ಇವತ್ತು ತೊಗೊಳ್ಳೇಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಏನು ಬಂದಿರಲಿಲ್ಲ. ಯಾಕಂದರೆ ನಾನು ಮಧ್ಯಾಹ್ನನೇ ಬರಬೇಕು ಅಂದ್ಕೊಂಡಿದ್ದೆ, ಬಟ್ ಈಗ ಟೈಮ್ ಆಗೋಗಿತ್ತು, ಪೇಷನ್ಸು ಇರಲಿಲ್ಲ ನನಗೆ.
ಏನೋ ಮತ್ತೆ ಈಗ ಲೇಟ್ ಆಗಿಬಿಡುತ್ತೆ, ಮನೆಗೆ ಹೋಗ್ಬೇಕು, ಇನ್ನು ಅಕ್ಕನ ಮನೆಗೆ ಹೋಗಿ ಊಟ ಮಾಡಿಕೊಂಡು ನಮ್ಮ ಮನೆಗೆ ಹೋಗಬೇಕು. ಜಸ್ಟ್ ಒಂದು ಅಥರ್ವನ್ನ ಒಂದು ರೌಂಡ್ ಕರ್ಕೊಂಡು ಬಂದಂಗೆ ಆಗುತ್ತೆ, ನಮಗೂ ಐಡಿಯಾ ಬರುತ್ತೆ, ಹೋಗಿ ಬರೋಣ ಅಂತ ಬಂದಿದ್ದೀವಿ ಅಷ್ಟೇ. ನಾವು ಕೇಳಿದ ಥರ ಯಾವುದೂ ನನಗೆ ಸ್ಯಾಟಿಸ್ಫೈ ಆಗೋ ಥರದ್ದು ಯಾವುದೂ ಏನೂ ಇರಲಿಲ್ಲ. ಕಾರ್ಪೆಟ್ ಇರ್ಬೋದು, ಕರ್ಟನ್ಸ್ ಇರ್ಬೋದು. ಸೊ ಅದಕ್ಕೆಲ್ಲ ಸ್ವಲ್ಪ ಟೈಮ್ ತೊಗೊಂಡು ನಿಧಾನವಾಗಿ ನೋಡೋಣ ಅಂತಲೇ ಅಂದ್ಕೊಂಡೆ. ಬಟ್ ಏನೋ ತೊಗೋಬೇಕು ಅಂದ್ಕೊಂಡು ಬಂದು ಏನೋ ತೊಗೊಂಡಿದ್ದಾಯಿತು. ಅಥರ್ವಂಗೆ ಶಾಪ್ ಮಾಡೋದಕ್ಕೆಲ್ಲ ಏನು ಇಲ್ಲಿ ಮಾಡಬೇಕು ಅಂತೆಲ್ಲ ಏನು ಅಂದ್ಕೊಂಡಿರಲಿಲ್ಲ. ಅವನಿಗೆ ಬಟ್ಟೆ ತೊಗೊಂಡಿದ್ದು ಒಂದೇ, ಬಟ್ ಬೇರೆ ಏನು ನನಗೆ ಮನೆಗೆ ಅವಶ್ಯಕತೆ ಇರೋವಂಥದ್ದು ಏನು ನನಗೆ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಫೈನಲಿ ಓಕೆ, ಸುಮ್ಮನೆ ಏನಕ್ಕೆ ಆ ಥರ ಬಿದ್ದು ಅದು ಇದು ಅಂತ ತೊಗೊಳ್ಳೋದು ಅಂತ ತೊಗೊಳ್ಳಿಲ್ಲ. ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮೀನಾ ಬಜಾರಲ್ಲಿ ಕಾರ್ ತೊಗೊಬರೋದು ಎಷ್ಟು ಕಷ್ಟ ಅಂತ ಹೇಳಿದ್ನಲ್ಲ, ಈಗ ಅದರಲ್ಲೂ ನಮ್ಮ ಅಥರ್ವ ಅಂತೂ ನೋಡಿದ್ದೆಲ್ಲ ಬೇಕು ಅಂತಾನೆ. ಆಟ ಸಾಮಾನು ಇರ್ಬೋದು, ತಿನ್ನೋದಿರ್ಬೋದು, ಏನು ನೋಡ್ತಾನೆ ಅದೆಲ್ಲ ಬೇಕು ಅಂತಾನೆ. ಕಾಟನ್ ಕ್ಯಾಂಡಿ ತೆಗೆಸ್ಕೊಂಡ. ಅದು ಅಲ್ಲದೆ ನಾನು ಎಲ್ಲಿ ಬಂದರೂ ಪರ್ಸು ಅದೆಲ್ಲ ಯೂಸ್ ಮಾಡಲ್ಲ. ಅದು ಏನು ಅಂದರೆ 5 ರೂಪಾಯಿದು 10 ರೂಪಾಯಿದು ಫೋನ್ಪೇನೇ ಮಾಡಬೇಕು. ಕೆಲವು ಸಲ ಅದೊಂಥರ ಹಿಂಸೆ ಅನಿಸ್ಬಿಡುತ್ತೆ. 5 ರೂಪಾಯಿ 10 ರೂಪಾಯಿದಕ್ಕೂ ಸ್ಕ್ಯಾನ್ ಮಾಡಬೇಕಾಗತ್ತೆ. ನೋಡಿ, ನಮ್ಮ ಮೈಸೂರಲ್ಲಿ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಶುರು ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ನೈಟ್ ಟೈಮು ಅಲ್ಲಿ ಇಲ್ಲಿ ಸುತ್ತಾಡೋದೆಲ್ಲ ಸ್ವಲ್ಪ ಕಷ್ಟನೇ, ಅಂದರೆ ತುಂಬಾ ಟ್ರಾಫಿಕ್ ಇರುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ ಲೈಟಿಂಗ್ಸ್ನ ನೋಡೋದಕ್ಕೆ. ಈಗ ಅಕ್ಕನ ಮನೆಗೆ ಬಂದ್ವಿ. ಬಿಸಿ ಬಿಸಿಯಾಗಿರುವಂಥ ಚಿಕನ್ ಬಿರಿಯಾನಿ ರೆಡಿಯಾಗಿದೆ, ಎಲ್ಲ ತೊಗೊಂಬಂದು ಇಡ್ತಾ ಇದ್ಲು. ಸೊ ನಾವು ಕೈಕಾಲೆಲ್ಲ ತೊಳ್ಕೊಂಡು ಊಟಕ್ಕೆ ಕುತ್ಕೊಳ್ಳೋಣ ಅಂತ ಕುತ್ಕೋತಾ ಇದ್ವಿ. ನಮ್ಮ ಅಥರ್ವನ್ಗಂತೂ ಹೊಟ್ಟೆ ಹಸ್ದು ಬಿಟ್ಟಿತ್ತು. ನಾವು ಬಂದಾಗ ಆ್ಯಕ್ಚುಲಿ ಕರೆಂಟ್ ಹೊರ್ಟೋಗಿತ್ತು. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅವನು ಸೌಮ್ಯ ಮಮ್ಮಿ ಊಟ ಕೊಡಿ ಅಂತ ಕೇಳ್ತಾ ಇದ್ದ. ಅಮ್ಮ ಮತ್ತು ಶಿವುಗೂ ಅಕ್ಕ ಕಾಲ್ ಮಾಡಿ ಕರೆದಿದ್ಲು. ಸೊ ಅವರು ಕೂಡ ಆನ್ the way ಇದ್ರು, ಬರ್ತಾಯಿದ್ರು. ಅದಕ್ಕೆ ಅವ್ರು ಬರೋ ಟೈಮ್ಗೆ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುತ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸುಮಾರು ಜನ ಕೇಳ್ತಾ ಇದ್ರಿ, ರಮ್ಯಾ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದಾರಲ್ವ, ನಾನ್ ವೆಜ್ ತಿನ್ನಬಾರ್ದಲ್ವ ನೀವು ಅಂತ. ಆ್ಯಕ್ಚುಲಿ ಹೇಳಿದ್ನಲ್ಲ, ನಮ್ಮದು ಪಿತೃಪಕ್ಷ ಬಂದ್ಬಿಡುತ್ತೆ ಈ ವೀಕಲ್ಲಿ. ಸೊ ನಾವು ಪುರೋಹಿತರ ಹತ್ರ ಮುಂಚೆನೇ ಎಲ್ಲ ಮಾತಾಡ್ಕೊಂಡಿದ್ವಿ, 16 ಡೇಸ್ ತಿಂದೇ ಇದ್ದರೆ ಸಾಕು ಅಂದರು. ಬಟ್ ನಾವು ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸಿರೋದ್ರಿಂದ ನಾವು ಮನೇಲಿ ನಾನ್ ವೆಜ್ನ ಮಾಡ್ತಿಲ್ಲ. ಮತ್ತು ಇನ್ನೊಂದು ಏನಂತ ಅಂದರೆ, ಪೂಜೆ ಕುತ್ಕೊಂಡಿದ್ದು ನಮ್ಮ ಅತ್ತೆ ಮಾವ. ಆಮೇಲೆ ನನಗೇನು ಹೇಳ್ತಾರೆ ಅಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಅದೆಲ್ಲ ಕೌಂಟಿಗಿಲ್ಲ ಅಂದ್ಬಿಟ್ಟು. ಬಟ್ ನಾವು 48 ಡೇಸ್ವರೆಗೂ ಮನೇಲಿ ಮಾಡೋದು ಬೇಡ. ನಮಗೆ ಪಿತೃಪಕ್ಷ ಬಂದಾಗ ನಾವು ಮನೆಯಲ್ಲಿ, ಅಂದರೆ ನಮ್ಮ ಅತ್ತೆ ಮನೇಲಿ ಮಾಡಲೇಬೇಕಾಗುತ್ತೆ. ನಾವು ಅದು ಎಡೆ ಇಡಲೇಬೇಕಾಗುತ್ತೆ, ಊಟ ಮಾಡಬೇಕಾಗುತ್ತೆ. ಸೊ ನಾವು 16 ಡೇಸ್ ಆದಮೇಲೆ ತಿನ್ಬೋದು ಅಂತ ತಿಂತಾಯಿದ್ದೀವಿ. ನೋಡಿ, ರೆಡಿಯಾಗಿದೆ ಎಲ್ಲ. ಕುತ್ಕೊಂಡು ಚಿಕನ್ ಬಿರಿಯಾನಿನ ತಿಂತಾಯಿದ್ದೀವಿ. ಏನೇ ಹೇಳಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕಾದ್ರೆ ಸಿಗುತ್ತಲ್ಲ ಮಜಾ, ಅದೇ ಬೇರೆ ಥರ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.